ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ. ಮುಂಬರುವ ಲೋಕಸಭಾ ಚುನಾವಣೆ ನಿಮಿತ್ತ ಹುಕ್ಕೇರಿ ಹಾಗೂ ಸಂಕೇಶ್ವರ ಘಟಕದ ಕಾಂಗ್ರೆಸ್ ಪಕ್ಷದ ಮುಖಂಡರ ಕಾರ್ಯಕರ್ತರ ಬೃಹತ್ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಈ ಸಭೆ ಚಿಕ್ಕೋಡಿ ಕ್ಷೇತ್ರದ ಬಿಜೆಪಿಯಲ್ಲಿನ ಒಳಜಗಳದ ಲಾಭ ಪಡೆಯಲು ಕಾಂಗ್ರೆಸ್ ಮುಂದಾಗಿರುವುದಂತೂ ಸ್ಪಷ್ಟ. ಇದೇ ವೇಳೆ ಹುಕ್ಕೇರಿ ಹಾಗೂ ಕಾಂಗ್ರೆಸ್ ಘಟಕದ ವತಿಯಿಂದ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣರಾವ್ ಚಿಂಗಳೆ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಸಭೆಯಲ್ಲಿ ಮುಖಂಡರು, ಕಾರ್ಯಕರ್ತರು ಲೋಕಸಭಾ ಚುನಾವಣೆಯ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹೇಳಿದರು. ಇದೇ ವೇಳೆ ಬೆಳಗಾವಿಯ ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಸಚಿವ ಎ ಬಿ ಪಾಟೀಲ್, ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಚಿಕ್ಕೋಡಿಯಲ್ಲಿ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಅವರನ್ನು ಕಣಕ್ಕೆ ಇಳಿಸಲು ಎಲ್ಲ ರೀತಿಯ ತಯಾರಿ ನಡೆದಿದ್ದು, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವು ಕಾರ್ಯಕರ್ತರ ಕೈಯಲ್ಲಿದೆ. ಇಂದಿನಿಂದಲೇ ಬೂತ್ ಮಟ್ಟದಲ್ಲಿ ಕಾರ್ಯ ಆರಂಭ ಮಾಡಿ ಕಾಂಗ್ರೆಸ್ ಗೆಲುವಿಗೆ ಎಲ್ಲರೂ ಶ್ರಮಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ವಿಜಯ್ ರೌದಿ, ಸಂತೋಷ್ ಮುಡ್ಶಿ, ಋಷಭ್ ಪಾಟೀಲ್, ಮೌನೇಶ್ ಪೋದ್ದಾರ್, ರೇಖಾ ಚಿಕ್ಕೋಡಿ, ಭೀಮಪ್ಪ ಚೌಲ ಸೇರಿದಂತೆ ಸಹಸ್ರಾರು ಕಾರ್ಯಕರ್ತರು, ಮುಖಂಡರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಒಂದು ನೂರ ಮೂವತ್ತೈದು ಸೀಟ್ಗಳನ್ನು ಗೆದ್ದು ಇತಿಹಾಸ ನಿರ್ಮಾಣ ಮಾಡಿ ನಾವು ಪಕ್ಷಕ್ಕೆ ಬರಬೇಕು ಅಂತ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಬಂದ ತಕ್ಷಣ ಸಂಪೂರ್ಣವಾಗಿ ಎಲ್ಲಾ ಗ್ಯಾರಂಟಿಗಳನ್ನ ಅನುಷ್ಠಾನ ತಂದಿದ್ವಿ. ಹೆಣ್ಮಕ್ಳು ವಿಶೇಷವಾಗಿ ಈಗ ನನಗನ್ನಿಸ್ಬೇಕು ನೂರಕ್ಕೆ ಪ್ರತಿಶತ ಐವತ್ತು ಪರ್ಸೆಂಟ್ ಹೆಣ್ಮಕ್ಳಿದ್ದೀರಿ ನೀವು. ಈಗ ಎಲ್ಲಾರು ಓಟ್ ನಮಗ ಹಾಕ್ತಾರೆ. ಯಾಕೆ ಗೊತ್ತಲ್ಲ, ಬಸ್ಸಿನಾಗ ಸೀಟ ಸಿಗುವಲ್ಲ ಗೊತ್ತಿಲ್ಲ ಎಲ್ಲ ಇವರ ಫುಲ್ ಅದಲ್ಲ ಎರಡು ಸಾವಿರ ರೂಪಾಯಿ ಹೌದಲ್ಲ? ಮತ್ತೆ ಎಲ್ಲ ಗುಡಿಗಳಿಗೆ, ಗುಂಡಾರಗಳಿಗೆ, ಮಠಗಳಿಗೆ ಹೋಗೇ ಬಂದ್ರಿ ಎಲ್ಲರಿಗೆ. ಒಂದು ಮುಕ್ಕಟ್ಟಿಯಾಗಿ ವ್ಯವಸ್ಥೆ ಮಾಡೋದು ಎರಡು ಸಾವಿರ ರೂಪಾಯಿ ತಿಂಗಳ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವಕರ ಸಲುವಾಗಿ ಯುವ ನಿಧಿ ಇರ್ಬೋದು. ಈಗ ಸಾವುಕಾರ ಎಲ್ಲ ಲೆಕ್ಕ ಹೇಳ್ತಾರೆ, ನಮ್ಮ ಕಡೆ ಇದೆ ಇವು. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಮಾಡಬೇಕಾದ್ದು ಒಂದೇ, ಸರ್ಕಾರ ಒಂದು ಆರು ತಿಂಗಳೊಳಗಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಬಡವರಿಗೆ, ಸಮಾಜದ ಎಲ್ಲಾ ವರ್ಗಗಳಿಗೆ ನಾವೆಲ್ಲ ಕೊಟ್ಟಿದ್ದೀವಿ. ಒಬ್ಬರಿಗೆ ಇಲ್ಲ, ಎಲ್ಲಾ ಸಮಾಜದ ಯಾರು ಬಡವರಾರಿಗೆ ಕೂಡ ಇವತ್ತು ಎಲೆಕ್ಟ್ರಿಸಿಟಿ, ಎರಡು ಎಲೆಕ್ಟ್ರಿಸಿಟಿ ಇದನ್ನೆಲ್ಲನೂ ಕೊಟ್ಟು ಕೂಡ ಇವತ್ತು ಮತದಾರ.
ನಮ್ಮ ಕಡೆ ಅದ. ನಮ್ ಕೆಲಸ ಇಲ್ಲಿ ಬಂದ್ರೆ ಇವತ್ತು ಕಾರ್ಯಕರ್ತ ಕೆಲವೇ ದಿವಸದೊಳಗೆ ನಾವು ಬೇರೆ ಕೊಟ್ಟಿದ್ದು ಕೇಳ್ತೀವಿ.
ವೈಯಕ್ತಿಕ ಸ್ವಂತ ಆಸ್ತಿಯಲ್ಲಿ, ಸ್ವಂತ ಉತ್ಪಾದನೆಯಲ್ಲಿ, ಸ್ವಂತ ಹಣದಲ್ಲಿ ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಮಾನವ ಬಂಧುತ್ವ ವೇದಿಕೆ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ವೇದಿಕೆ ಇರ್ಬೋದು, ಯಾವ ಸಮಾಜದ ವ್ಯಕ್ತಿ ಇರ್ಬೋದು, ಯಾರಿಗೆ ಅವಶ್ಯಕತೆ ಇದೆ, ಅದು ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವರ ಕೈಯನ್ನ ಬಲಪಡಿಸ್ತಕ್ಕಂಥ, ತುಟಕ್ಕೀಡದ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಬಸವಣ್ಣ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ರಾಜಕೀಯ ಅಧಿಕಾರದ ಒಂದು ಮೊದಲಲ್ಲಿ ಇರದೆ ಈ ಸಿದ್ಧಾಂತಗಳನ್ನ ಯಶಸ್ವಿ ಮಾಡಲಿಕ್ಕೆ ರಾಜಕೀಯ ಬಂದಿದ್ದಾರೆ ಅಂತ ನಾವು ಕೂಡ ಅವ್ರ ಜೊತೆ ಇದ್ದೇವೆ ವಿನ ಅವರು ಶ್ರೀಮಂತರು ಇದಾರಲ್ಲ ಅಂತ ಅವ್ರ ದರ್ಶನ ಅಂತಲ್ಲ. ಅವ್ರಲ್ಲಿ ಇರ್ತಕ್ಕಂಥ ಒಂದು ತತ್ವ ಸಿದ್ಧಾಂತಗಳು ಬಹಳ ಮುಖ್ಯ. ಆ ತತ್ವ ಸಿದ್ಧಾಂತಗಳು ಇದ್ದಾವಂತ ಕೂಡಲೇ ನಾವೆಲ್ಲರೂ ಜಾತಿ, ಜನಾಂಗ, ಧರ್ಮ, ಭಾಷೆಯನ್ನು ಮರೆತು ನಾವು ಅವ್ರ ಜೊತೆ ಕೈ ಜೋಡಿಸಬೇಕಾದಂತಹ ಪರಿಸ್ಥಿತಿ ಇದೆ. ಅವರು ಎಲ್ಲರನ್ನೂ ಬೆಳೆಸ್ತಾರೆ, ಒಬ್ಬರಿಗೆ ಬೆಳೆಸಬಹುದಾಗಿತ್ತಲ್ಲ. ಒಬ್ಬ ರಾಜಕಾರಣಿ ಯಾವಾಗ ದೊಡ್ಡವಾಗ್ತಾನೆ ಅಂದ್ರೆ ತನ್ನ ಜೊತೆಯಲ್ಲಿ ಇನ್ನೂ ಅಕ್ಕಪಕ್ಕದ ಕ್ಷೇತ್ರಗಳನ್ನ, ಅಲ್ಲಿ ಆಗ್ತಕ್ಕಂಥ ಶಾಸಕರನ್ನ, ಅಲ್ಲಿ ಆಗ್ತಕ್ಕಂಥ ಇನ್ನುತ ಪದಾಧಿಕಾರಿಗಳನ್ನ ಬೆಳೆಸಿದಾಗ ಮಾತ್ರ ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ದಿಟ್ಟ ಮನಸ್ಸಿನಿಂದ ಆದ ನಂತರ ಮಾತ್ರ ರಾಜಕೀಯವಾಗಿ ಸರ್ವಾಂಗೀಣವಾಗಿ ಬೆಳೆಯಲಿಕ್ಕೆ ಸಾಧ್ಯ ವಿನ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡೋರು ಯಾವ ನಿಟ್ಟಿನಲ್ಲಿ ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಸನ್ನದ್ಧರಾಗಿ ಇಡಬೇಕು. ಅವ್ರ ಸಲಹೆಗಳನ್ನು ಪಡೆದು ಮುಂದೆ ಹೆಜ್ಜೆ ಹಾಕಬೇಕು ಅಂತ ಇವತ್ತು ಪೂರ್ವಭಾವಿ ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ಈ ಚುನಾವಣೆಯಲ್ಲಿ ನಮಗೆ ಗೆಲ್ಲಲಿಕ್ಕೆ ಎಲ್ಲ ಅವಕಾಶಗಳಿದೆ. ಆ ಗೆಲ್ಲಬೇಕಾದ್ರೆ ಕಾರ್ಯಕರ್ತರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಎಲ್ಲಿ ಕಾರ್ಯಕರ್ತರ ಉತ್ಸಾಹದಿಂದ ಕೆಲಸ ಮಾಡ್ತಾರೆ, ಎಲ್ಲಿ ಕಾರ್ಯಕರ್ತ ನಮ್ಮ ಪಕ್ಷದ ಸಾಧನೆಗಳು, ಗ್ಯಾರಂಟಿಯನ್ನು ಮನೆ ಮನೆಗೆ ಹೇಳುವಂತ ಪ್ರಯತ್ನ ಆದಲ್ಲಿ ನಮಗೆ ಜಯ ಬಹಳ ಸುಲಭ ಆಗುತ್ತೆ. ಅದಕ್ಕಾಗಿ ನಾನು ಕೂಡ ನಿಮ್ಮಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಂದಿರುವುದು, ಗ್ಯಾರಂಟಿಗಳನ್ನ ನೀವು ಮನೆ ಮನೆ ಮುಟ್ಟಿಸ್ಬೇಕು. ಈಗಾಗಲೇ ಎ ಬಿ ಪಾಟೀಲ್ ಅವರು ಹೇಳಿದರು, ಯಾವ ರೀತಿ ಗ್ಯಾರಂಟಿಗಳು ನಮ್ಮ ಸರ್ಕಾರ ಕೊಟ್ಟಿದೆ, ಅದರಿಂದ ಎಷ್ಟು ಲಾಭ ಆಗಿದೆ ಅಂತ ಹೇಳುವಂತ ಪ್ರಯತ್ನ ಮಾಡಿದರು.